ಹಾಯ್ ಫ್ರೆಂಡ್ಸ್, ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ನೋವಿನ ಕತೆ, ನನ್ನ ಬದುಕಿನ ಕತೆ ಇದು. ಇದು ನಿಜವಾದ ಕತೆನ ನಾನು ನಿಮ್ಮ ಹತ್ರ ಮುಂದೆ ಏನಾಯಿತು ಅನ್ನೋದನ್ನ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತಪ್ಪದೇ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ.
ಜಾತ್ರೆಗೆ ಹೋಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ರಿ. ಮನೆಗೆ ಬಂದಿದ್ದೀರಿ ಫ್ರೆಂಡ್ಸ್. ನನ್ನ ಕೈಯಲ್ಲಿ ಹೊಟ್ಟೆ ಉಗಾದಿ ಹಬ್ಬ ಮುಗಿಸ್ಕೊಂಡು ಎರಡನೇ ದಿವಸಕ್ಕೆ ಮತ್ತೆ ಮಂತ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ನನ್ನ ಕೈಯಲ್ಲಿ ಆಗಿಲ್ಲ. ತುಂಬ ಅಷ್ಟು ದಿವಸ ಅನುಭವಿಸ್ನಲ್ಲ ನೋವು, ಅದಕ್ಕಿಂತ ಹೆಚ್ಚು ನೋವಾಗೋಯ್ತು ನನಗೆ ಅವತ್ತು. ಈ ಬಿದ್ದು ಉರುಳಾಡ್ತಾ ಇದ್ದೀನಿ, ಆಗ್ತಾನೇ ಇಲ್ಲ. ನಮ್ಮ ಯಜಮಾನ್ರು ಪಾಪ ಅವ್ರಿಗೆ ಏನು ಮಾಡೋಕ್ಕೂ ಆದ್ರೆ ಸೈಲೆಂಟಾಗೇ ನಿಂತುಬಿಟ್ರು ನಮ್ಮ ಯಜಮಾನ್ರು. ನಾನು ನೋಡಿದೆ ಏನು ಮಾಡೋದು. ಆಮೇಲೆ ನಾನು ನನ್ನ ತಮ್ಮನಿಗೆ ಫೋನ್ ಮಾಡಿ ನನ್ನ ತಮ್ಮನ ಕರೆಸ್ಕೊಂಡ್ರಿ. ನಾ ಆಗ್ತಾಯಿಲ್ಲ, ತುಂಬ ಕಷ್ಟಪಡ್ತಾ ಇದ್ದಾಳೆ ಅಂತ ನಮ್ಮ ಯಜಮಾನ್ರು ಸಹ ಹೇಳಿದ್ರು. ನಾನು ಹೇಳ್ಕೊಂಡೆ ನನ್ನ ತಮ್ಮನಿಗೆ. ಆಮೇಲೆ ನನ್ನ ತಮ್ಮ ಬಂದು, ಅವ್ನು ಬಂದು ನನ್ನ ಕರ್ಕೊಂಡೋದ. ಆ ಕರ್ಕೊಂಡು ಹೋಗ್ಬೇಕಾದ್ರೆ ಕೊರೋನಾ ಟೈಮು, ಆವಾಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋ ಥರ ಇರಲಿಲ್ಲ ಆವಾಗ. ಏನಂದರೆ ನನಗೆ MRI scan ಮಾಡಿರೋ ರಿಪೋರ್ಟು ನನ್ನ ಹತ್ರ ಇತ್ತು. ನನ್ನ ತಮ್ಮ ಬಂದು ಕರ್ಕೊಂಡು ಹೋಗ್ಬೇಕಾದ್ರೆ ಆ ಸ್ಕ್ಯಾನರ್ ರಿಪೋರ್ಟ್ ಇತ್ತಲ್ಲ, ಆ ರಿಪೋರ್ಟ್ನ ಅಲ್ಲಿ ಸರ್ಜಾಪುರ ಚೆಕ್ ಪೋಸ್ಟ್ ಹತ್ರ ತೋರಿಸ್ದೆ. ಆವಾಗ ಸರಿ ಅಂದ್ಬಿಟ್ಟು ನೀವು ಹೋಗಿ ಅಂತ ನಮ್ಮನ್ನು ಕಳಿಸಿದ್ರು. ಆವತ್ತು ಆ ರಿಪೋರ್ಟ್ ಇಲ್ಲಾಂದ್ರೂ ನನಗೆ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ. ಹೋದೆ ಫ್ರೆಂಡ್ಸ್. ಆವಾಗ ನನ್ನ ತಮ್ಮನಿಗೆ ಫೋನ್ ಮಾಡಿ ಕರೆಸ್ಕೊಂಡೆ. ನನ್ನ ತಮ್ಮನಿಗೆ ಫೋನ್ ಮಾಡಿ ಕರೆಸ್ಕೊಂಡಾದ್ಮೇಲೆ ನನ್ನ ತಮ್ಮ ಏನು ಮಾಡ್ದ, ಬಂದು ಕರ್ಕೊಂಡು ಹೋದ. ಬಂದು ಕರ್ಕೊಂಡು ಹೋದ್ರು ಹಾಸ್ಪಿಟ್ಲಿಗೆ. ನನ್ನ ತಮ್ಮ ಮನೆಗೆ ಬಿಟ್ಬಿಟ್ಟು ಮಾರನೇ ದಿವಸ ಬಿಟ್ಬಿಟ್ಟು ಅವ್ನು ಕೆಲ್ಸಕ್ಕೆ ಹೋದ. ಆಮೇಲೆ ನನ್ನ ತಮ್ಮನ ಹೆಂಡತಿ ಕರ್ಕೊಂಡು ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ ಇಬ್ರು. ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾದ್ಮೇಲೆ ಅಲ್ಲಿ ಒಂದು ರಶ್ಮಿ ಮೇಡಮ್ ಅಂತ ಒಬ್ಬ ಡಾಕ್ಟ್ರು ಬಂದರು. ಆ ರಶ್ಮಿ ಮೇಡಮ್ ಅಂತ ಅವರು ಕಾಂಟ್ಯಾಕ್ಟು ನಮ್ಗೆ ಅಲ್ಲಿ ಸಿಕ್ತು. ಆಮೇಲೆ ಅವರು ಹೇಳಿದರು ನಮಗೆ, ಏನಂತ ಹೇಳಿದ್ರು ಅಂದರೆ, ಸ್ಕ್ಯಾನಿಂಗು ಇಲ್ಲಿ ಸ್ಕ್ಯಾನ್ ಮಾಡ್ತೀರಿ, ಇಲ್ಲಿ ಹೊಟ್ಟೆನಲ್ಲಿ ಈ ಥರ ಹಿಂಗಿದೆ, ಗಡ್ಡೆ ಇದೆ, ಇದನ್ನ ಆಪ್ರೇಷನ್ ಮಾಡಿ, ಆಪ್ರೇಷನ್ ಅಂತ ಹೇಳಿಲ್ಲ, ಇದನ್ನ ನಾವು ಹಂಗೆ ರಿಮೂವ್ ಮಾಡ್ತೀವಿ, ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿರಲಿಲ್ಲ ಅವರು. 50,000ದೊಳಗಡೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಆಯಿತು ಅಂತ ಒಪ್ಕೊಂಡು ಇಂಥ ದಿವಸ ಬರಬೇಕು ಅಂತ ಹೇಳಿದರು. ಮತ್ತು ನಾವು ಡೇಟಾಗಿ ಅಂದರೆ ಡೇಟಾಗಿ 5ನೇ ದಿವಸಕ್ಕೆ ನೀವು ಅಲ್ಲಿಗೆ ಬನ್ನಿರಿ, ನೀವು ನಾಳೆ ಬರ್ತೀರಾ ಅಂದರೆ ಇವತ್ತು ಹೊಟ್ಟೆಗೆ ಏನು ತಿನ್ನಬಾರ್ದು, ಬರೀ ನೀರು ಮತ್ತು ಮಜ್ಜಿಗೆ ಅಷ್ಟೇ ಕುಡ್ಕೊಂಡಿರ್ರಿ, ಏನು ತಿನ್ನೋಕೆ ಹೋಗಬೇಡ್ರಿ ಅಂತ ಹೇಳಿದ್ರು. ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಆ ಟ್ಯಾಬ್ಲೆಟ್ ತಿನ್ಕೊಂಡೆ ನಾನು ಖಾಲಿ ಹೊಟ್ಟೆನಲ್ಲೇ ಇದ್ದೆ.
ಸರಿ ಅಂತಂದ್ಬಿಟ್ಟು ಮಾರನೇ ದಿವಸ ನಾವು ಹೋದ್ರಿ ಫ್ರೆಂಡ್ಸ್ ಹಾಸ್ಪಿಟ್ಲಿಗೆ. ಅವರು ಒಂದು ಕ್ಲಿನಿಕ್ ಬರ್ಕೊಟ್ಟಿದ್ರು, ಅಲ್ಲಿಗೆ ಹೋಗಬೇಕು ಅಂತ ಹೋದ್ರಿ. ಆಮೇಲೆ ಮತ್ತೆ ಅವರು ಫೋನ್ ಮಾಡಿ ಹೇಳಿದ್ರು, ಇಲ್ಲಿಗೆ ಬೇಡ, ನಾವು ಒಂದು ಹಾಸ್ಪಿಟ್ಲು ಲೊಕೇಶನ್ ಕಳಿಸ್ತೀರಿ, ನೀವು ಅಲ್ಲಿಗೆ ಬಂದುಬಿಟ್ರಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ನನ್ನ ತಮ್ಮ ಅಲ್ಲಿ ಕರ್ಕೊಂಡು ಹೋದ. ಹಾಸ್ಪಿಟ್ಲ್ ಹೆಸರು ಬಂದು ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ಅಂತ, ಬಸವನಗುಡಿ ಹತ್ರ ಇದೆ ಅಂತ ಅನಿಸುತ್ತೆ ಫ್ರೆಂಡ್ಸ್ ಅದು. ಅಲ್ಲಿಗೆ ಹೋಗಿದ್ರಿ. ಅಲ್ಲಿಗೆ ಹೋದ್ರಿ ನಾವು. ಅದು ಹೋದರೆ ಅಲ್ಲಿ ದೊಡ್ಡ ಹಾಸ್ಪಿಟ್ಲು, ಅದು ತುಂಬ ದೊಡ್ಡ ಹಾಸ್ಪಿಟ್ಲು. ನಾನು ಅದೇ ಫಸ್ಟ್ ಟೈಮು ನಾನು ಅದು ಕೇಳಿದ್ದು ಫಸ್ಟು ಹಾಸ್ಪಿಟ್ಲ್ ಹೆಸರು, ಮತ್ತು ಹೋಗಿರೋದು ವಸ್ತು ನಾನು ಫಸ್ಟು. ನಾನು ಅಲ್ಲಿಗೆ ಹೋದ್ರಿ. ಅಲ್ಲಿಗೆ ಹೋದ್ಮೇಲೆ ಅವರು ಇದಕ್ಕಿದ್ದಂಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಹತ್ರ ಇರೋದು ಬರೀ 50,000 ಫ್ರೆಂಡ್ಸ್, ನಮ್ಮ ಹತ್ರ ದುಡ್ಡೇ ಇರಲಿಲ್ಲ. ಅದು ಅಂದರೆ ನಮ್ಮ ಯಜಮಾನ್ರ ಹತ್ರನೂ ಇಲ್ಲ ದುಡ್ಡು, ನನ್ನ ತಮ್ಮ ಹತ್ರನೂ ಇಲ್ಲ. ನನ್ನ ತಮ್ಮ ಹತ್ರ ಇರೋ ದುಡ್ಡು ಬರೀ 50,000 ಅಷ್ಟೇ. ಆಮೇಲೆ ಸರಿ ಅವತ್ತು ಆಪ್ರೇಷನ್ ಎಲ್ಲ ಆಯಿತು. ಆಪ್ರೇಷನ್ನು ಮಾಡಿದ್ರು. ಅವ್ರು ಹೇಳಿದ್ರು, ಈ ಆಪ್ರೇಷನ್ ಮಾಡಿಲ್ಲ ಅಂತಂದರೆ ಇವರು ಬದುಕೋ ಚಾನ್ಸಸ್ ತುಂಬ ಕಮ್ಮಿ ಇತ್ತು. ಅದನ್ನ ಅವ್ರು ಆಪ್ರೇಷನ್ ಮಾಡಿ ಆ ಗಡ್ಡೆ ತೆಗೆದ್ರಲ್ಲ, ಅದು ನನಗೆ ತೋರಿಸಿಲ್ಲ. ನನ್ನ ತಮ್ಮನಿಗೆ, ನನ್ನ ತಮ್ಮನ ಹೆಂಡ್ತಿಗೆ ತೋರಿಸಿದ್ರಂತೆ, ನಾನು ನೋಡಿಲ್ಲ ಅದನ್ನ. ಆವಾಗ ಹೇಳಿದ್ರು, ಇಷ್ಟು ಹೊಟ್ಟೆನಲ್ಲಿ ಇಟ್ಕೊಂಡು ಹೆಂಗಿದ್ರು ಇವರು ಗೊತ್ತಿಲ್ಲ, ಕರುಳೆಲ್ಲ ಫುಲ್ಲು ಕಚ್ಕೊಂಬಿಟ್ಟಿತ್ತಂತೆ ಆ ಗಡ್ಡೆ. ಆ ಮಾತ್ರೆಗಳೆಲ್ಲ ತಿಂದು, ಮತ್ತು 7 ಅಪ್ ಸಹ ಕುಡಿತಾ ಇದ್ದೆ ನಾನು ಆ ಹೊಟ್ಟೆ ನೋವು ಹೋಗಲಿ ಅಂತ. ಅದೆಲ್ಲ ಕುಡಿದು ಕುಡಿದು ಅದೇನಾಗಿತ್ತು, ಕರುಳಿಗೆ ಒಂಥರ ಆ ಗಡ್ಡೆ ಒಂಥರ ಅಪ್ಪಚ್ಚಿ ಆದಂಗೆ ಆಗ್ಬಿಟ್ಟಿತ್ತಂತೆ. ಅದೊಂಥರ ಎಲ್ಲ ಹೋಗಿ ಕರುಳಿಗೆ ಅಂಟ್ಕೊಂಬಿಟ್ಟಿತ್ತು. ಅವ್ರು ಆಪ್ರೇಷನ್ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟು ಕರುಳನ್ನೆಲ್ಲ ಸೇವ್ ಮಾಡಿ ಆ ಗಡ್ಡೆನ ಮಾತ್ರ ತೆಗೆದು ಆಪ್ರೇಷನ್ ಮಾಡಿದ್ದಾರೆ. ಅಂದರೆ ಆಪ್ರೇಷನ್ ಸರ್ಜರಿ, ಅದು ಒಂದು 4 ಜಾಗದಲ್ಲಿ ಹೋಲ್ ಮಾಡಿ ತೆಗಿತಾರಲ್ಲ, ಆ ಥರ ಮಾಡಿ ತೆಗ್ದಿದ್ದಾರೆ ನನಗೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಅದು ಒಂದು ಎಷ್ಟು 12 ದಿವಸ ಇದ್ದೆ ಫ್ರೆಂಡ್ಸ್, ನಾನು 12 ದಿವಸ ಇದ್ದೆ ಹಾಸ್ಪಿಟ್ಲಲ್ಲಿ. ಸರಿ, ಹೆಂಗೋ ಅದು ಆಪ್ರೇಷನ್ ಆಯಿತು, ಸ್ವಲ್ಪ ಹುಷಾರಾಗಿ ಚೆನ್ನಾಗಿ ಆದೆ. ಇದ್ದಕ್ಕಿದ್ದಂಗೆ ನನಗೆ ಏನಾಯಿತು ಫ್ರೆಂಡ್ಸ್, ಒಂದು ಊಟದ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋಯಿತು ನನಗೆ. ಚೆನ್ನಾಗಾದ್ನಲ್ಲ, ಇನ್ನು ಡಾಕ್ಟ್ರು ಹೇಳಿದ್ರು ನೀವು ಸ್ವಲ್ಪ ಊಟ ಮಾಡೋದಕ್ಕೆ ಅಭ್ಯಾಸ ಮಾಡಿಕೊಡ್ರಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ಒಂದು ಬೆಳಗ್ಗೆ ಟೈಮು ಒಂದು ಇಡ್ಲಿ, ಮಧ್ಯಾಹ್ನ ಸ್ವಲ್ಪ ಕಿಚಡಿ ತಿಂದೆ. ಆ ಕಿಚಡಿಯಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಗೋಯ್ತು ನನಗೆ. ತಿಂದ ಕಿಚಡಿಯಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆವತ್ತು ನನಗೆ ಗೊತ್ತಾಗಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅದು ಏನು ಅಂತ ನನಗೆ ಗೊತ್ತಾಗಿಲ್ಲ. ಆವತ್ತು ಆ ಕಿಚಡಿ ತಿಂದೆ, ಮತ್ತು ನೈಟಿಗೂ ಸ್ವಲ್ಪ ಕಿಚಡಿ ಕೊಟ್ಟರು ಫ್ರೆಂಡ್ಸ್. ಆ ಕಿಚಡಿನ ತಿಂದಿದ್ದಷ್ಟೇ ನಾನು ಆವತ್ತು ನೈಟು ಊಟ ಮಾಡಿಬಿಟ್ಟು ಮಲಗಿದೆ. ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಸಾರಿ, ಹಾಸ್ಪಿಟ್ಲಲ್ಲೇ ಇದ್ದೀನಿ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ಇದು ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಅನುಭವದ ಮಾತು ನಾನು ಹೇಳ್ಕೊತಾ ಇದ್ದೀನಿ. ಕನಸಲ್ಲಿ ಸುಮಾರು ಒಂದು 2 ಗಂಟೆ ರಾತ್ರಿ ಆಗಿದೆ. ನನ್ನ ಕನಸಲ್ಲಿ ನನಗೆ ನಮ್ಮ ಅಜ್ಜಿ ನಮ್ಮ ತಾತ ಬಂದಿದ್ದಾರೆ. ನಮ್ಮ ಅಜ್ಜಿ ನಮ್ಮ ತಾತ ಬಂದಿದ್ದಾರೆ. ಅವರು ಇದ್ದಂಥ ಮನೆಗೆ ನಾನು ಅವಾಗೊಂದು ಚಿಕ್ಕ ಹುಡುಗಿ, ನನ್ನ ಕನಸಲ್ಲಿ ಚಿಕ್ಕ ಹುಡುಗಿಯಾಗಿ ಅವ್ರ ಹತ್ರ ಓಡಿ ಹೋಗಿದ್ದೀನಿ. ಅವರು ಆ ಕಡೆ ನಮ್ಮ ಅಜ್ಜಿ, ಈ ಕಡೆ ನಮ್ಮ ತಾತ ಮಲಗಿರೋ, ಅವ್ರ ಸೆಂಟ್ರಲ್ಲಿ ಹೋಗ್ಬಿಟ್ಟು ನಾನು ಹಿಂಗೆ ಹಿಂಗೆ ಕುತ್ಕೊಂಡು ಅವ್ರನ್ನ ನೋಡಿ ಮಾತಾಡಿಸ್ತಾ ಇದ್ದೀನಿ. ಆಗ ನಮ್ಮ ತಾತ ಅಂದರು, ನೀನು ಇಲ್ಲಿಗೆಲ್ಲ ಬರಬಾರ್ದಮ್ಮ, ಹೋಗು, ಇಲ್ಲ ಇದು ನೀನು ಬರೋವಂಥ ಜಾಗ ಅಲ್ಲ, ಹೋಗಮ್ಮ ಅಂತ ಅಂದಿದ್ರು. ಇಷ್ಟೇ ಮಾತು ಅವ್ರು ನಮ್ಮ ತಾತ ನನಗೆ ಹೇಳಿ. ಸರಿ, ನಾನು ವಾಪಸ್ ಬಂದುಬಿಟ್ಟೆ. ಅಲ್ಲಿಂದ ಅವ್ರಿರೋಂಥ ಜಾಗನ ಬಿಟ್ಟು ನಾನು ವಾಪಸ್ಸು ಬಂದುಬಿಟ್ಟೆ. ಇದಿಷ್ಟು ಕನಸು ಕಂಡಿದ್ದು ಅಂತೂ ನಿಜ. ಇದು ಕನಸು ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಇದು ನನ್ನ ಅನುಭವದ ಮಾತನ್ನು ನಾನು ನಿಮ್ಮ ಹತ್ರ ಹೇಳ್ಕೊತಿರೋದು. ಸರಿ, ಅಲ್ಲಿಂದ ಬಂದುಬಿಟ್ಟೆ. ಅಲ್ಲಿಂದ ಬಂದಾದಮೇಲೆ ನನಗೆ ಗೊತ್ತಾಯಿತು, ನಮ್ಮ ಅಜ್ಜಿ ತಾತ ನನ್ನ ಕನಸಲ್ಲಿ ಬಂದರು ಅಂತ. ನಾನು ಹಂಗೆ ತಕ್ಷಣ ಕಣ್ಣು ಬಿಟ್ಬಿಟ್ಟೆ. ಏನೋ ಒಂದು ತಳಮಳ ಅಂತ ಅನಿಸುತ್ತಲ್ಲ ಫ್ರೆಂಡ್ಸ್, ಕನಸಲ್ಲಿ ಬಂದರೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಕನಸನ್ನ ನಂಬೋರು ಈ ಅನುಭವ ಆಗಿರುತ್ತೆ ಅವ್ರಿಗೆ ಅನುಭವ. ಆಮೇಲೆ ಮತ್ತೆ ಅದಾದಮೇಲೆ ಮತ್ತೆ ಮಲ್ಕೊಂಡೆ. ಮತ್ತೆ ಮಲ್ಕೊಂಡಾದ್ಮೇಲೆ ಏನೋ ಒಂಥರ ರಾಶಿ ಮಣ್ಣು, ರಾಶಿ ಮಣ್ಣು. ಇದು ಫಸ್ಟು ನಮ್ಮ ತಾತ ನಮ್ಮ ಅಜ್ಜಿ ಕನಸಲ್ಲಿ ಬರ್ದಿದ್ದ ಮುಂಚೆ ಅದು ಕನಸು ಬಂತು. ಇದು ನಾನು ಈಗ ಹೇಳ್ತಾ ಇದೀನಲ್ಲ, ಈ ರಾಶಿ ಮಣ್ಣು ಮತ್ತು ಹೊಸ್ದಾಗಿ ಮದುವೆ ಆಗೋರು, ಇದೆಲ್ಲ ಒಂಥರ ಕನಸು ಬಂದಿತ್ತು. ಇದೆಲ್ಲ ಆದಮೇಲೆ ನಮ್ಮ ತಾತ ನಮ್ಮ ಅಜ್ಜಿ ನಮ್ಮ ಕನಸಲ್ಲಿ ಬಂದು ಈ ಥರ ಹೇಳಿತ್ತು. ಸರಿ ಅಂತ ಅಂದ್ಬಿಟ್ಟು ಬೆಳಗ್ಗೆ ಒಂದು ಸುಮಾರು ಒಂದು 3 ಗಂಟೆಯಿಂದ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. 3 ಗಂಟೆಯಿಂದ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಇರೋಕ್ಕೆ ಆಗಿಲ್ಲ ಫ್ರೆಂಡ್ಸ್ ನನಗೆ. ಏನೋ ಒಂದು ನನ್ನ ತಡ್ಕೊಳಕ್ಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಬಿದ್ದು ಉರುಳಾಡ್ತಾ ಇದ್ದೀನಿ, ವಾಮಿಟ್ಟು, ಲೂಸ್ ಮೋಷನ್ನು, ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಡಾಕ್ಟ್ರೆಲ್ಲ ಬಂದುಬಿಟ್ರು, ಸಿಸ್ಟರ್ಸ್ ಎಲ್ಲ ಬಂದುಬಿಟ್ರು. ಅವ್ರಿಗೂ ಸಹ ಭಯ ಬಂದ್ಬಿಡ್ತು, ಏನಾಯಿತು ಇವ್ರಿಗೆ ಇದ್ದಕ್ಕಿದ್ದಂಗೆ, ಇಷ್ಟು ದಿವಸ ಚೆನ್ನಾಗಿದ್ರಲ್ಲ, ಎಲ್ಲ ಕ್ಲಿಯರ್ ಆಗಿತ್ತಲ್ಲ, ಚೆನ್ನಾಗಾಗಿದ್ರು, ಏನಾಯಿತು ಅಂತ ಇವ್ರು ಹಿಂಗೆ ಪೇಚಾಡ್ತಾಯಿದ್ರು. ನನ್ನ ಪ್ರಜ್ಞೆನೇ ಇರಲಿಲ್ಲ. ಆದರೆ ಅವ್ರ ಹತ್ರ ಮಾತಾಡ್ತಿರೋದು ಏನೋ ಒಂದು ನನಗೆ ಎಲ್ಲೋ ಕೇಳಿಸ್ದಂಗೆ ಐತೆ. ನನಗೆ ಹೊಟ್ಟೆ ನೋವು ನನಗೆ ತಡೆಯೋಕ್ಕಾಗ್ತಾಯಿಲ್ಲ. ನನ್ನ ತಮ್ಮನ ಹೆಂಡತಿ ಪಾಪ, ಅವರು ಕೆಲಸ, ಮಗುನ, ಮನೇನ ಎಲ್ಲ ಬಿಟ್ಟು 12 ದಿವಸ ನನ್ನ ಜೊತೆ ಬಂದು ಕಾಯ್ಕೊಂಡಿದ್ರು ಫ್ರೆಂಡ್ಸ್. ನಮ್ಮ ಅಕ್ಕ ಒಂದು ದಿವಸ ಬಂದು ಅವರು ನೋಡಿಕೊಂಡ್ರು. ನನ್ನ ತಮ್ಮನ ಹೆಂಡ್ತಿ ಅವರು ಅಷ್ಟೇ ಕೆಲ್ಸಕ್ಕೆ ಹೋಗೋದನ್ನ ಬಿಟ್ಟು ರಜಾ ಹಾಕಿ ನನಗೋಸ್ಕರ ಬಂದು ಅಲ್ಲಿ ಕಾಯ್ಕೊಂಡು ನನ್ನನ್ನು ತುಂಬ ಹುಷಾರಾಗಿ ಸ್ವಂತ ಅವರ ಅಕ್ಕ ತಂಗಿ ಥರನೇ ನೋಡಿಕೊಂಡು ನನ್ನನ್ನು ನೋಡಿಕೊಂಡ್ರು ಅಂತಲೇ ಹೇಳ್ಬೋದು. ಆವಾಗ ಅವರು ಅಲ್ಲೇ ಇದ್ದರು. ಆಗ ಡಾಕ್ಟ್ರು ಬೆಳಗ್ಗೆ ಆದರೂ ಇದ್ದರು. ತುಂಬ ಹೊಟ್ಟೆ ನೋವು, ಇರೋಕ್ಕಾಗ್ತಾಯಿಲ್ಲ. ದೊಡ್ಡ ಹಾಸ್ಪಿಟ್ಲು ಡಾಕ್ಟ್ರು ಅವರಿದ್ದಾರಲ್ಲ, ಅವರೇ ಬಂದುಬಿಟ್ರು ಫ್ರೆಂಡ್ಸ್. ಅವರು ಬಂದುಬಿಟ್ರು, ಏನಾಯಿತು, ಇಷ್ಟು ದಿವಸ ಚೆನ್ನಾಗಿತ್ತು, ಏನಾದರೂ ಆದರೆ ಹೆಚ್ಚು ಕಮ್ಮಿ ಹೆಂಗೆ ಏನು ಅಂತ ಅವ್ರಿಗೂ ಸ್ವಲ್ಪ ಭಯ ಬಂದುಬಿಡ್ತು. ಆಮೇಲೆ ನನ್ನ ಕರ್ಕೊಂಡೋಗಿದ್ರಲ್ಲ ರಶ್ಮಿ ಮೇಡಮ್ ಅಂತ ಡಾಕ್ಟ್ರು, ಅವರು ಸಹ ಏನಾಯಿತು ಇದ್ದಕ್ಕಿದ್ದಂಗೆ ಈ ಥರ ಅಂದ್ಬಿಟ್ಟು ತುಂಬ ಪೇಚಾಡ್ತಾಯಿದ್ರು. ನಮ್ಮ ಮಮತಾಗೂ ಸಹ ಡೌಟ್ ಬಂದ್ಬಿಡ್ತು, ಇನ್ನಿಲ್ಲ ಅಷ್ಟೇ ಬದುಕೋದು ಅಂತ. ಅವರು ಸಹ ಹೇಳ್ತಾಯಿದ್ರು, ಏನೋ ಹೇಳೋಕ್ಕಾಗಲ್ಲ ಅಂತ ಇದ್ರು. ನಾನು ಕೊಡೋ ಫಜೀತಿಗೆ ನಮ್ಮ ಯಜಮಾನ್ರಿಗೂ ಸಹ ಮಮತಾ ಹೇಳಿದ್ಲು, ಅಣ್ಣ ಈ ಥರ ಹಿಂಗೈತೆ, ಹಿಂಗೆ ಆಗೋಗ್ಬಿಟ್ಟೈತೆ ಅಂತ. ಆವಾಗ ಗೊತ್ತಿರಲಿಲ್ಲ ಯಾರಿಗೂ, ಊಟದಿಂದನೇ ಈ ಥರ ಆಗಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಕರ್ಕೊಂಡೋದ್ರು, ಒಂದು ಸ್ಕ್ಯಾನ್ ಎಲ್ಲ ಮಾಡಿಸಿದ್ರು, ಗೊತ್ತಾಯಿತು ಆಮೇಲೆ ಕಿಚಡಿಯಿಂದ ಹಿಂಗಾಯಿತು ಅಂತ ಫ್ರೆಂಡ್ಸ್. ಆಮೇಲೆ ಏನೋ ಒಂದು ಬಚಾವಾದೆ ಅದರಿಂದ. ನಿಜವಾಗ್ಲೂ ಅಂದ್ರೆ ಅವತ್ತು ಬದುಕಿ ಬಂದಿದ್ದೆ ನಾನೊಂದು ದೊಡ್ಡ ಇದು ಅಂತ ಹೇಳ್ತೀನಿ. ಅಷ್ಟು ಆಯಿತು ಫ್ರೆಂಡ್ಸ್. ಅಷ್ಟು ಆದಮೇಲೆ ಒಂದು ಸ್ಕ್ಯಾನ್ ಎಲ್ಲ ಮಾಡಿಸಿದ್ರು. ಇಲ್ಲಿದೆ ರಿಪೋರ್ಟು ನೋಡಿ ಫ್ರೆಂಡ್ಸ್, ಈ ರಿಪೋರ್ಟ್ ನೋಡಿ. ಇದು ಏರೋಪ್ಲೇನ್ ಹೋಗ್ತಾ ಇರುತ್ತೆ, ಏರೋಪ್ಲೇನ್ ಹೋಗುತ್ತೆ ಫ್ರೆಂಡ್ಸ್. ಅವಾಗ ಅವಾಗ ತುಂಬ ಕೆಳಗಡೆ ಹೋಗುತ್ತೆ, ಅವಾಗ ಇಷ್ಟು ಸೌಂಡ್ ಬರುತ್ತೆ ನೋಡಿ. ಇದೇ ರಿಪೋರ್ಟು ಸ್ಕ್ಯಾನ್ ಮಾಡಿಸಿರೋದು. ಮತ್ತು ಇದು full details, Sagar Chandramma hospital ಅಂತ ಹೇಳಿದ್ನಲ್ಲ ನೋಡಿ, ಇಲ್ಲಿದೆ. ಇದೇ ಫೈಲ್ಸ್ ಎಲ್ಲ ಇಲ್ಲಿದೆ. ಇನ್ನೂ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾನು ಯಾವುದೂ ಅಷ್ಟೇ ಏನು ವೇಸ್ಟ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಇದು ಈ ರಿಪೋರ್ಟು ಬರೀ ರಿಪೋರ್ಟ್ ಅಷ್ಟೇ, ಆದರೆ ಇದರಲ್ಲಿರುವಂಥ ಒಂದು ಏನು ಇದೆಯೋ ಅದು ರಿಪೋರ್ಟಲ್ಲಿ ಅದು ನಿಜ ಅದು ಅಲ್ವಾ. ಇದನ್ನ ನಾನು ಯಾವತ್ತೂ ಅಷ್ಟೇ ಹಾಳು ಮಾಡ್ಕೊಳಕ್ಕೆ ಇಷ್ಟಪಡಲ್ಲ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಇಷ್ಟು ರಿಪೋರ್ಟ್ಸ್ ಇಟ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಈ ರಿಪೋರ್ಟ್ಸ್ ಎಲ್ಲ ಇದೆ. ಇಲ್ಲೇ ಇನ್ನೂ ಇಟ್ಕೊಂಡಿದ್ದೀನಿ ಈ ರಿಪೋರ್ಟೆಲ್ಲ. ಇಷ್ಟು ಆಗಿ ನಾನು ಬಂದೆ ಮನೆಗೆ. ನಮ್ಮ ಯಜಮಾನ್ರಿಗೆ ಊಟ ಇಲ್ಲ ಪಾಪ, ಅವರಿಗೆ ಒಂದು ತಿಂಗಳು ನಾನು ಅಲ್ಲಿ ಹಾಸ್ಪಿಟ್ಲಲ್ಲೇ ಇದ್ದಾಗ ಒಂದು ತಿಂಗಳು ನನ್ನ ತಮ್ಮ ತುಂಬ ಕಷ್ಟಪಟ್ಟರು. ಅಲ್ಲೇ ಇದ್ದೆ ನಾನು ಹಾಸ್ಪಿಟ್ಲಲ್ಲೇ. ಹಾಸ್ಪಿಟ್ಲಲ್ಲೇ ಇದ್ದ ಮೇಲೆ ನನ್ನ ಬಿಲ್ ಕಟ್ಟಬೇಕು.
ಫ್ರೆಂಡ್ಸ್, ಬಿಲ್ ಕಟ್ಟೋದಕ್ಕೆ ಬರೀ 50,000 ಅಷ್ಟೇ. ಅವ್ರು ಏನು ಹೇಳಿದರು, ನೀವು ಆಪ್ರೇಷನ್ ಏನು ಮಾಡಲ್ಲ, ಏನೋ ಒಂದು ಇದು ಮಾಡಿ ನಾವು ತೆಗಿತೀರಿ, ಆಪ್ರೇಷನ್ ಮಾಡಲ್ಲ, ಅಷ್ಟು ದುಡ್ಡು ಖರ್ಚಾಗಲ್ಲ, 50,000ದೊಳಗಡೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು ಅವರು. ಫ್ರೆಂಡ್ಸ್, ಬಿಲ್ ಕಟ್ಟಬೇಕು ಇಲ್ಲ ಅಂತಂದ್ರೆ 1,30,000 ಆಗಿದೆ. ಪಾಪ ನನ್ನ ತಮ್ಮ ಹತ್ರನೂ ಅಷ್ಟು ದುಡ್ಡಿಲ್ಲ, ಆ ಕಡೆ ನನ್ನ ಗಂಡ ಹತ್ರನೂ ಅಷ್ಟು ದುಡ್ಡಿಲ್ಲ. ನಾನು ಏನು ಮಾಡೋದು ಫ್ರೆಂಡ್ಸ್ ಅಷ್ಟು ದುಡ್ಡಿಗೆ? ನಮ್ಮ ಪಾಪ ನಮ್ಮ ಯಜಮಾನ್ರು ಒಬ್ಬರು ಏನು ಮಾಡ್ತಾರೆ? ಸರಿ ಅಂತಂದ್ಬಿಟ್ಟು ನನ್ನ ತಮ್ಮ ತುಂಬ ಪೀಚಾಡ್ತಿದ್ದ. ನನ್ನ ತಮ್ಮ ಆಟೋ ಓಡಿಸ್ತಾನೆ, ಈಗಲೂ ಆಟೋನೇ ಓಡಿಸೋದು. ಇನ್ನು ನನ್ನ ತಮ್ಮ ಹೆಂಡತಿ ಒಂದು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾಳೆ. ನಮ್ಮದೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸಂಪಾದನೆ ಅಂದರೆ ದಿನದ ಸಂಪಾದನೆಯಿಂದ ನಾವು ಬದುಕೋದು, ಹಿಂಗೆ ಇದೇ ರೀತಿಯೇ ನಮ್ಮ ಜೀವನ ಸಾಗೋದು. ಅಂಥದ್ರಲ್ಲಿ ಇನ್ನು ಲಕ್ಷ ಲಕ್ಷ ಎನಿ ಟೈಮ್ ನಾವು ಇಟ್ಕೊಬೇಕಂದ್ರೆ ಎಲ್ಲಿಂದ ಇಟ್ಕೊಳಕ್ಕಾಗುತ್ತೆ ಫ್ರೆಂಡ್ಸ್? ನಮ್ಮ ಕೈಲಿ ಅಷ್ಟು ಇರೋಕ್ಕಾಗ್ತಾಯಿಲ್ಲ. ಸರಿ ಅಂತಂದ್ಬಿಟ್ಟು ನನ್ನ ತಮ್ಮ ಪಾಪ ಬಿಲ್ಲು ಲಾಸ್ಟ್ ದಿವಸ ಹೋಗೋ ದಿವಸ ಅವರಿಬ್ಬರು ಪಟ್ಟ ಕಷ್ಟ, ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಅಷ್ಟಿಷ್ಟಲ್ಲ, ತುಂಬ ಕಷ್ಟಪಟ್ಟರು. ತುಂಬ ದುಡ್ಡಿಗೆ ಏನಪ್ಪ ಮಾಡೋದು ಹಂಗೆ ಹಿಂಗೆ. ಆಮೇಲೆ ನಮ್ಮ ಯಜಮಾನ್ರು ಒಂದು 20,000 ಇಟ್ಟಿದ್ರು ಮನೆಯಲ್ಲಿ, 20,000 ಇತ್ತು ನಮ್ಮ ಯಜಮಾನ್ರ ಹತ್ರ. ಅವರು ಒಂದು 20,000 ಕೊಟ್ಟರು ನಮ್ಮ ಯಜಮಾನ್ರು, 70,000 ಆಯಿತು. ಇನ್ನೊಂದು 50-60 ಸಾವಿರ ಎಲ್ಲಿಂದ ತೊಗೊಂಬರೋದು ಫ್ರೆಂಡ್ಸ್? ತುಂಬ ಕಷ್ಟಪಟ್ಟರು ನನ್ನ ತಮ್ಮ. ನನಗೇನು ಇದಿಲ್ದಿರ ಸೈಲೆಂಟಾಗಿದ್ದೀನಿ. ಆಮೇಲೆ ನಮ್ಮ ಮನೆ ಪಕ್ಕ, ನಮ್ಮ ತಾಯಿಯವ್ರ ಮನೆ ಪಕ್ಕನೇ ಒಬ್ಬರು ಕೋಮಲಕ್ಕ ಅಂತ ಇದ್ದಾರೆ. ಅವರು ಒಡವೆಗಳು ಕೊಟ್ಟರು ಪಾಪ ಫ್ರೆಂಡ್ಸ್. ನಮ್ಮ ಹತ್ರನೂ ಇರೋ ಒಡವೆಗಳನ್ನೆಲ್ಲ ನಾವು ಆಲ್ರೆಡಿ ನಾನು ನನ್ನ ತಮ್ಮ ಒಂದು ಪ್ರಾಬ್ಲಮ್ಸ್ಗೆ ಮನೆ ಕಟ್ಟೋದಕ್ಕೆಲ್ಲ ಇಟ್ಬಿಟ್ಟಿದ್ದ, ನಮ್ಮ ಹತ್ರ ಏನು ಒಡವೆಗಳಿರಲಿಲ್ಲ. ಆವಾಗ ಅವರು ನಮ್ಮ ಮನೆ ಪಕ್ಕಕ್ಕೆ, ಈಗ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ನೋಡಿದ್ರೆ ನಾನು ಅವ್ರನ್ನೆಲ್ಲ ಪರಿಚಯ ಮಾಡಿಸ್ತಾನೆ ಇರ್ತೀನಿ ನಿಮಗೆ, ಅವ್ರನ್ನ ಹತ್ರ ಅವರೆಲ್ಲ ಮಾತಾಡ್ತಾನೆ ಇರ್ತಾರೆ. ಅವರು ಕೋಮಲಕ್ಕ ಅನ್ನೋರು, ಅವರು ನಮ್ಮ ರಿಲೇಷನ್ ಅನ್ನಲ್ಲ, ಬಟ್ ನಮ್ಮವರೇನೆ, ನಮ್ಮ ರಿಲೇಷನ್ ಅಲ್ಲ, ಏನೋ ಅಕ್ಕಪಕ್ಕ ಮನೆ ಅಂತಿರಲ್ಲ ಅದೇ ಥರ. ನಾವು ಚಿಕ್ಕಂದಿಂದನೂ ಅವರ ಇದರಲ್ಲೇ ನಾವು ಅವ್ರ ಮನೆಗೆ ಹೋಗೋದು ಜಾಸ್ತಿ. ನಮ್ಮ ರಿಲೇಷನ್ ಅವ್ರ ಮನೆಗೆ ಯಾರ ಮನೆಗೂ ನಾವು ಜಾಸ್ತಿ ಹೋಗ್ತಾ ಇರಲಿಲ್ಲ. ಹೀಗೆ ನಾವು ಅವತ್ತಿಂದನೂ ಅವರು ನಮ್ಮ ಮನೆಗೆ, ನಾವು ಅವ್ರ ಮನೆಗೆ ಇದೇ ಥರನೇ ಇರ್ತಿದ್ರಿ. ಅವರು ಪಾಪ ಅವ್ರು ಕೊಡಬೇಕು ಅನ್ನೋದು ಏನು ಫ್ರೆಂಡ್ಸ್, ಸಂಬಂಧರು ಅಂತ ಏನೂ ಇಲ್ಲ, ಸಂಬಂಧಿಕ ಅಂತ ಏನೂ ಇಲ್ಲ, ಏನೋ ಅಕ್ಕಪಕ್ಕ ಒಂದು ಮನೆ ಅನ್ನೋದು ಅಷ್ಟೇ. ಅವ್ರು ಕೊಟ್ಟರು. ಅವರು ನಮಗೆ ಇಲ್ಲ ಅಂತಂದ್ರೆ ಒಂದು 60,000ದ ಒಡವೆ ನಮ್ಗೆ ಕೊಟ್ಟರು ಫ್ರೆಂಡ್ಸ್. ಅವರು 60,000ದ ಒಡವೆ ಕೊಟ್ಟು, ಆಗ ನನ್ನ ತಮ್ಮ ತೊಗೊಂಡೋಗಿ ಅಲ್ಲಿ ಇಟ್ಟು ಇದುವರೆಗೂ ಇನ್ನೂ ಬಿಡಿಸ್ಕೊಂಡಿಲ್ಲ ಫ್ರೆಂಡ್ಸ್. ಆ ಒಡವೆಗಳನ್ನ ಅವರು ಬಿಡಿಸ್ಕೊಟ್ಟಿಲ್ಲ. ಪಾಪ ಮೊನ್ನೆ ಎಲ್ಲ ಕೇಳಿದ್ರು ಅವರು, ಇನ್ನೊಂದಿನ್ನೂ ಒಡವೆ ಬಿಡಿಸ್ಕೊಟ್ಟಿಲ್ಲ. ಹಾಗಂತ ಬಿಟ್ಟು ಅವ್ರು ಟಾರ್ಚರ್ ಏನು ಕೊಡ್ತಾ ಇಲ್ಲ. ಆದರೆ ನಾನೇ ನನ್ನ ಒಡವೆನೂ ಇಟ್ಬಿಟ್ಟಿದ್ದೀನಿ ಕೋಮಲಕ್ಕ, ನಿನ್ನ ಒಡವೆ ಇನ್ನೂ ಬಿಡಿಸ್ಕೊಟ್ಟಿಲ್ಲ ಅಲ್ಲ, ಇಲ್ಲಮ್ಮ ಹಾಗಂತ ಅವ್ರ ಪಾಪ ಅವರು ಕೇಳ್ತಾ ಇಲ್ವಂತೆ. ಯಾಕಂದರೆ ನನ್ನ ತಮ್ಮನ ಪರಿಸ್ಥಿತಿ ಅಷ್ಟಿದೆ.
ಹೇಳಿದರು. ಸರಿ ಅಂತಂದ್ಬಿಟ್ಟು ಅವರು ಒಡವೆಗಳು ಕೊಟ್ಟರು. ಒಡವೆ ಕೊಟ್ಟಾದಮೇಲೆ ಆ ಒಡವೆನ ತೊಗೊಂಡೋಗಿ ಇಟ್ಬಿಟ್ಟು ಮತ್ತು ಆಮೇಲೆ ಏನೋ ಗೋದಾಡಿ ಸ್ವಲ್ಪ ಕಮ್ಮಿ ಮಾಡಿ ನನ್ನನ್ನು ಮನೆಗೆ ಕರ್ಕೊಂಡು ಬಂದರು. ಅಲ್ಲಿಂದ ಮನೆಗೆ ಕರ್ಕೊಂಡು ಬಂದಾದಮೇಲೆ ನಮ್ಮ ಹತ್ರ, ನಮ್ಮ ಯಜಮಾನ್ರ ಹತ್ರ ಬರೀ 20,000, ನನ್ನ ತಮ್ಮ 1 ಲಕ್ಷ ಮೇಲೇ ಖರ್ಚು ಮಾಡಿದ್ದಾನೆ, ಇನ್ನೂ ಒಡವೆಗಳು ಬಿಡಿಸ್ಕೊಟ್ಟಿಲ್ಲ.
ನಮ್ಮ ಯಜಮಾನ್ರು ಆಗ ಒಬ್ರ ಹತ್ರ ದುಡ್ಡು ಕೇಳೋಕ್ಕಂತ ಹೋದರು. ಆವಾಗ ಅವ್ರೇನು ಹೇಳ್ತಾರೆ, ನೀವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿಸ್ಬಿಟ್ಟು ಇಲ್ಲಿ ಬಂದು ದುಡ್ಡುಗೋಸ್ಕರ ಸುಳ್ಳು ಹೇಳ್ತಾ ಇದ್ದೀರಾ, ದೊಡ್ಡ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿಸಿದ್ದೀರಾ ಅಂತ, ರಿಪೋರ್ಟ್ ತಂದು ತೋರಿಸ್ರಿ, ಆವಾಗ ನಾನು ನಂಬ್ತೀನಿ, ಆವಾಗ ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ರು. ಫ್ರೆಂಡ್ಸ್, ನಾನು ಕೊಟ್ಟಿಲ್ಲ, ಯಾಕೆ ಕೊಡಬೇಕು ನಾನು ರಿಪೋರ್ಟು?
ಫ್ರೆಂಡ್ಸ್, ನಾವು ಇಲ್ಲೇ ಇದೆಯಲ್ಲ, ಇದು ಈ ಸಾಗರ್ ಚಂದ್ರಮ್ಮ ಹಾಸ್ಪಿಟಲ್ ಹೆಸರು. ಅದೇನು ಸುಮ್ಮನೆ ನಾವು ಫ್ರೆಂಡ್ಸ್ ಹಾಸ್ಪಿಟ್ಲಿಗೆ ಹೋದರೆ ಅದು ದೊಡ್ಡ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲ್ ಅದು ಅಲ್ಲ. ಆ ಹಾಸ್ಪಿಟ್ಲಲ್ಲಿ ಹೋಗಿ ಅಡ್ಮಿಟ್ ಆಗಿ ಆಪ್ರೇಷನ್ ಮಾಡಿಸ್ಕೊಂಡು ನಾನು ಬಂದಿರೋದೇ ಹೆಚ್ಚು. ಒಬ್ರು ಅಂತಾರೆ, ಏನಂತಾರೆ ಗೊತ್ತಾ, ಯಾವುದೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಫ್ರೀ ಆಪ್ರೇಷನ್ ಮಾಡಿಸ್ಕೊಂಡು ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕೇಳೋಕ್ಕೆ ಬಂದಿದ್ದಾರೆ, ದುಡ್ಡುಗೋಸ್ಕರ ಅದು ಸುಳ್ಳು ಹೇಳ್ತವ್ರೆ ಅಂತ ಹೇಳಿದ್ರು. ಅದು ನಮಗೆ ಆ ರಿಪೋರ್ಟ್ ನಿಜ, ಇದು ಹಾಸ್ಪಿಟ್ಲ್ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡ್ ಬಂದಿರೋದೇ ನಿಜ ಆದರೆ, ದೊಡ್ಡ ಹಾಸ್ಪಿಟ್ಲಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದಿರೋದು ನಿಜಾನೇ ಆದರೆ ಆ ರಿಪೋರ್ಟೆಲ್ಲ ನಾನು ತಂದು ತೋರ್ಸೋಕೆ ಹೇಳಿ, ಆಮೇಲೆ ನಾನು ದುಡ್ಡು ಕೊಡ್ತೀನಿ ಅಂತ. ನಾನು ಯಾಕೆ ತೊಗೊಂಬಂದು ಅವ್ರಿಗೆ ನಾನು ಯಾಕೆ ತೋರಿಸ್ಬೇಕು ಫ್ರೆಂಡ್ಸ್? ನನ್ನ ಕಷ್ಟಕ್ಕೆ ಆಗಿಲ್ಲ, ನನ್ನ ನೋವು ಏನು ಅಂತ ಒಂದು ದಿವಸ ಬಂದು ಕೇಳಿದವರಲ್ಲ. ಆಗಿದ್ದ ಮೇಲೆ ನಾನು ಯಾಕೆ ಅವ್ರಿಗೆ ನನ್ನ ರಿಪೋರ್ಟ್ ನಾನು ತೊಗೊಂಡೋಗಿ ತೋರಿಸ್ಬೇಕು? ನಂಬಲಿ ಬಿಡಲಿ, ಅದು ನನಗೆ ಬೇಕಾಗಿಲ್ಲ. ನೀವು ನಿಮ್ಮನ್ನು ನಂಬಿಸ್ಲೇಬೇಕು ಅಂತ ನನಗೇನು ಇರಲೂ ಇಲ್ಲ ಅಲ್ವಾ ಫ್ರೆಂಡ್? ಅದೇ ಅಷ್ಟೇ, ನಾನು ಹಂಗೆ ಅಂದಿದ್ದು, ಅವ್ರನ್ನ ನಂಬಿಸ್ಲೇಬೇಕು ಅಂತ ಏನಿಲ್ಲ. ನೀನೇನು ಬೇರೆಯೊಬ್ಬರು ಒಡವೆನೇನು ಮಾರಬೇಕು ಅಂತೇನೆ, ನಿನ್ನ ಒಡವೆ ನೀನು ಮಾರೋದಕ್ಕಿಲ್ಲ, ಅವ್ರು ಕೊಡೋದು ಬಿಡೋದು ಅದು ಸೆಕೆಂಡ್ರಿ, ನನಗೆ ಅದು ಬೇಕಾಗಿಲ್ಲ. ನಾನು ರಿಪೋರ್ಟ್ ನಾನು ಕೊಡಲ್ಲ. ಆಗ ಅವರು ಸುಳ್ಳು ಅಂತ ಅನ್ಕೊಂಡ್ರೆ ಸುಳ್ಳೆ ಅಂತ ಹಂಗೆ ಅಂದ್ಕೊಂಡಿರಲಿ ಅಂತ ಅಂದ್ಬಿಟ್ಟು ನಾನು ಆ ರಿಪೋರ್ಟ್ ಕೊಟ್ಟಿಲ್ಲ, ತೋರ್ಸೋಕ್ಕೂ ಹೋಗಿಲ್ಲ. ಇದು ನಿಜವಾಗ್ಲೂ ಹೇಳ್ತೀನಿ, ನನಗೆ ಬಂದ ಪರಿಸ್ಥಿತಿ, ನನಗೆ ಬಂದಷ್ಟು ಕಷ್ಟ ಯಾವ ಹೆಣ್ಣಿಗೂ ಬರೋದು ಬೇಡ, ನನ್ನ ಶತ್ರುಗಳಿಗೂ ಸಹ ಬರೋದು ಬೇಡ. ಈ ವಿಷಯದಲ್ಲಿ ಮಾತ್ರ ನಾನು ತುಂಬಾ ನೊಂದು ತುಂಬ ನೋವು ತಿಂದ್ಬಿಟ್ಟಿದ್ದೀನಿ. ತಾಯಿ ನಾನು ಮದುವೆ ಆಗಿದ್ದ ಮುಂಚೆ ನಮ್ಮಮ್ಮ ನಾನು ಎಷ್ಟು ನೋಡಿಕೊಂಡ್ರು, ಆ ಹೊಟ್ಟೆ ನೋವು ಬಂದಾಗ ಆಗಿರ್ಬೋದು, ಮತ್ತು ನನಗೆ ಹ್ಯಾಂಡಿಕ್ಯಾಪ್ಟ್ ಆಗಿ, ನಾನು ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಆ ಕಾಲು, ನನ್ನ ಕಾಲನ್ನ ಸರಿ ಮಾಡಬೇಕು ಅಂತ ನಮ್ಮ ತಾಯಿ ಎಷ್ಟು ಪಟ್ಟಾಡಿದ್ರು. ನನ್ನ ಚಿಕ್ಕ ಮಗು ಇದ್ದಾಗಿಂದ ನಾನು ಬೆಳೆದು ದೊಡ್ಡೋಳಾಗೋವರೆಗೂ ನನ್ನ ತಾಯಿ ಈ ಪ್ರಯತ್ನನ ನಿಲ್ಲಿಸಿರ್ಲಿಲ್ಲ.
ಯಾರು ಯಾವ ಎಣ್ಣೆ ಹೇಳ್ತಾರೋ ಅದನ್ನೆಲ್ಲ ಟ್ರೈ ಮಾಡಿದ್ದಾರೆ ಫ್ರೆಂಡ್ಸ್ ನನಗೆ. ಅಲ್ಲಿ ನನ್ನ ತಾಯಿ ಅಷ್ಟು ಮದುವೆ ಆಗೋಕ್ಕೆ ಮುಂಚೆ ನನ್ನನ್ನು ಅಷ್ಟು ನೋಡ್ಕೊಂಡ ಮೇಲೆ, ನಾನು ಇಲ್ಲಿ ಮದುವೆ ಆಗಿ ಬಂದ ಮೇಲೆ ನನಗೆ ನನ್ನ ಎರಡನೇ ತಾಯಿಯಾಗಿದ್ದು ನನ್ನ ಗಂಡನ ವಿನಃ ನಮ್ಮ ಅತ್ತೆ ಆಗಿಲ್ಲ ನನಗೆ. ನಮ್ಮ ಅತ್ತೆ ನಾಟಕ ಮಾಡ್ತಾ ಇದ್ದಾಳೆ ಅಂತ ಮನೆಗೂ ಬಾಗಿಲು ಬೈಕೊಂಡು ತಿರುಗ್ತಾ ಇದ್ರು. ನಾನು ಹೊಟ್ಟೆ ನೋವು ಹೇಳೋಕೆ ಇಷ್ಟಪಡ್ತೀನಿ, ಬೇರೆಯವ್ರ ಬಗ್ಗೆ ಹೇಳೋಕ್ಕೆ ಬೇಡ. ಇಷ್ಟೇ ಫ್ರೆಂಡ್ಸ್, ಇದು ನನ್ನ ಅನುಭವದ ಮಾತು. ನಾನು ನನ್ನ ಜೀವನದಲ್ಲಿ ನಡೆದಿರೋ ಒಂದು ಕಹಿ ಘಟನೆ ಇದು. ನಾನು ಒಂದು ನನ್ನ ಬದುಕಲ್ಲಿ ನನ್ನ ಮತ್ತೆ ನಾನು ಬದುಕಿ ಒಂದು ಮಾತು ಎಲ್ಲರ ಮುಂದೆ ನಿಂತು ಈಗ ಮಾತಾಡ್ತಾ ಇದ್ದೀನಿ ಅಂತಂದರೆ ಇದನ್ನು ನನಗೊಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು. ಆ ದೇವರು ನಿಜವಾಗ್ಲೂ ನನಗೆ, ಯಾವ ದೇವರು ನನಗೆ ಮುಂದೆ ನಿಂತು, ಮತ್ತು ನಮ್ಮ ಅಜ್ಜಿ ತಾತ, ಅದು ನಿಮಗೆ ಏನು ಅನಿಸ್ತಿರೋ ಗೊತ್ತಿಲ್ಲ, ಅಥವಾ ಈ ಮಾತು ಕೇಳಿ ನಿಮ್ಗೆ ಏನಾದರೂ ನಗು ಬರುತ್ತೋ ಅಥವಾ ಭ್ರಮೆ ಅಂತೀರೋ, ಇಲ್ಲ ನನ್ನೊಂದು ಹುಚ್ಚಿ ಅಂತ ಅಂದ್ಕೊತಿರೋ, ನೀವು ಏನು ಬೇಕಾದರೂ ಅಂದ್ಕೊಳ್ಳಿ. ಒಟ್ಟಿನಲ್ಲಿ ನನಗೆ ಅವತ್ತು ನಮ್ಮ ಅಜ್ಜಿ ನಮ್ಮ ತಾತ ಬಂದು ನನಗೆ ಈ ಮಾತು ಅಂದಿದ್ದು, ನನ್ನ ಕನಸಲ್ಲಿ ಅಂದಿದ್ದಂತೂ ನಿಜ. ಅವರು ನೀನು ಇಲ್ಲಿಗೆಲ್ಲ ಬರಬಾರ್ದಮ್ಮ ಹೋಗು ಅಂತ ಹೇಳಿದ್ರಲ್ಲ, ಆ ಮಾತು ಮಾತ್ರ ನಿಜ. ಅಲ್ಲಿ ಹೋಗಿ ಬಂದ ಮೇಲೆ ನನಗೆ ಹೊಟ್ಟೆ ನೋವು ಸ್ಟಾರ್ಟಾಗಿ ನಾನು ಅದರಿಂದ ಬಚಾವಾಗಿ ಬರೋದಕ್ಕಾಗೋದು. ಹೇಳ್ತಾ ಹೋದರೆ ಇನ್ನೂ ಜಾಸ್ತಿ ಇದೆ ಫ್ರೆಂಡ್ಸ್. ಇಷ್ಟಿತ್ತು ಫ್ರೆಂಡ್ಸ್ ನನ್ನ ಈ ನೋವು, ನನ್ನ ಈ ಹೆಣ್ಮಕ್ಳ ಪ್ರಾಬ್ಲಮ್ ಎಲ್ರಿಗೂ ಇರುತ್ತೆ, ನಂದು ಇಷ್ಟ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಏನಾದರೂ ಮಾತಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಇದು ನಾನು ನೋವನ್ನ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ನಿಜವಾದ ನೋವಿನ ಕತೆ. ನಾನು ಪಟ್ಟಂಥ ಕಷ್ಟ, ನಾನು ಪಟ್ಟಂಥ ನೋವು ಇದರಲ್ಲಿದೆ. ಒಂದು ದೊಡ್ಡ ಗಂಡಾಂತರದಿಂದ ಪಾರಾಗಿ ಬಂದಿರೋದು ಫ್ರೆಂಡ್ಸ್ ನಾನು. ಇದು ಎಲ್ಲ ಒಂದು ಸ್ವಲ್ಪ ನಿಮಗೆ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ, ಆದರೆ ನಿಜ ಹೇಳಬೇಕಂದ್ರೆ ನಾನು ಪಟ್ಟ ನೋವು, ನಾನು ಪಟ್ಟ ಕಷ್ಟ ಬೇರೆ ಯಾವ ಹೆಣ್ಣು ಮಕ್ಳಿಗೂ ಬರೋದು ಬೇಡ. ಅಮ್ಮ ಮನೇಲಿದ್ದಾಗ ಇರೋ ಸುಖ ಗಂಡನ ಮನೇಲಿ ಬಂದ ಮೇಲೆ ಸಿಕ್ಕಲ್ಲ. ಗಂಡನ ಮನೇಲಿ ಸಿಕ್ಕಿದ್ರೆ ಆ ಸುಖ ಅದು ಅಮ್ಮನ ಮನೆ ಸುಖ ಥರ ನಮಗೆ ಸಿಕ್ಕಲ್ಲ. ನನ್ನ ಗಂಡ ನನ್ನನ್ನು ಚೆನ್ನಾಗೇ ನೋಡ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಕೆಲವೊಬ್ಬರು ಮಾತಿಂದ ನನಗೆ ತುಂಬ ನೋವಾಗಿದೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದ ಕತೆ ಇದು ಇಷ್ಟಾಗಿತ್ತು ಫ್ರೆಂಡ್ಸ್. ಹೇಳ್ತಾ ಹೋದರೆ ಇನ್ನೂ ಎಷ್ಟಿದೆ, ಬರೀ ಇಷ್ಟೇ ಅಲ್ಲ. ಈ ವಿಷಯದಲ್ಲಿ ತುಂಬ ಜನ ನನಗೆ ತುಂಬ ನೋವು ಕೊಟ್ಟಿದ್ದಾರೆ, ತುಂಬ ಮಾತುಗಳನ್ನಂದಿದ್ದಾರೆ ನಮ್ಮ ಸ್ವಂತದವರೇ. ಆದರೆ ಅದನ್ನೆಲ್ಲ ಹೇಳ್ತಾ ಹೋದರೆ ಅದು ಕೊನೆ ಅನ್ನೋದೇ ಇರೋದಿಲ್ಲ.
ಆದರೆ ಇದು ಇಷ್ಟು ಹೇಳಿ ನನ್ನ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ನನ್ನ ಮಾತಿಂದಾಗಲಿ, ಈ ನನ್ನ ವಿಡಿಯೋಯಿಂದಾಗಲಿ ಬೋರು ಅಂತ ಬೇಜಾರಂತ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಇಷ್ಟೊತ್ತು ನಿಮ್ಮ ಟೈಮು ನನ್ನ ವಿಡಿಯೋಗೆ ಕೊಟ್ಟು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.